ನೋಡಿ. ಸೊ ಇಲ್ಲೆಲ್ಲ ಏನು ಬ್ಲಡ್ ಮಾರ್ಕ್ಸ್ ಕಾಣಿಸ್ತಾ ಇದೆ. ಮತ್ತು ಇಲ್ಲಿ ನೋಡಿ, ಮಾಡೋದು ತಪ್ಪಲ್ಲ ಗೈಸ್, ನಾವು ಮಾಡೋ ತಪ್ಪಿಗೆ ಪಾಪ ಹಾಕಿ. Welcome back again, ಸ್ವಾಗತ ಎಲ್ಲರಿಗೂ ಹೊಸ ವೀಡಿಯೋಗೆ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇದೆಲ್ಲ ಎಲ್ಲ ನಾಡು ನುಡಿಗೆ.
ಏನಂತಂದರೆ ಮ್ಯಾಟ್ರು ಆಲ್ರೆಡಿ ಟೈಟಲ್ ತಮ್ಮಲ್ಲಿ ನೋಡಿ ನೀವು ಅರ್ಥ ಮಾಡ್ಕೊಂಡಿರ್ತೀರಾ, ಎರಡು ಅಕ್ಕಿನ ತೋರಿಸ್ಬೇಕಂದ್ಬಿಟ್ಟು. ಸೊ ಈ ಅಕ್ಕಿಗಳ ಬಗ್ಗೆ ನಾನು ನಿಮಗೆ ನಿನ್ನೆ ಒಂದು ಮಿನಿ ಬ್ಲಾಗಲ್ಲಿ ಹೇಳಿದ್ದೆ. ಮಿನಿ ಬ್ಲಾಗು ತುಂಬ ಜನ ನೋಡಿಲ್ಲ. ಸೊ ಇನ್ಮೇಲಿಂದ ಮಿನಿ ಬ್ಲಾಗ್ ಕೂಡ ಅಪ್ಲೋಡ್ ಮಾಡ್ತೀನಿ. ಲೈಕ್ ಅವತ್ತು ರಿಲೇಟೆಡ್ ಏನು ಥಿಂಗ್ಸ್ ನಡೆಯುತ್ತೆ ಅದು ನಾವು ಒಂದು ದೊಡ್ಡ ವೀಡಿಯೋ ಮಾಡ್ತೀವಿ, ಅದು ರೆಗ್ಯುಲರು. ಹಾಗೆ ಒಂದು ಮಿನಿ ಬ್ಲಾಗ್ ಕೂಡ ಮಾಡ್ತೀವಿ. ಸೊ ಲೈಕ್ ಅದು ಇನ್ಸ್ಟಾಗ್ರಾಮಲ್ಲೂ ನೀವು ನೋಡ್ಕೊಬೋದು. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿದ್ರೆ ಫಾಲೋ ಮಾಡಿಬಿಡಿ, ಪ್ರಿನ್ಸ್ ಲಾಫ್ನದ ಪೇಜ್ ID, ಓಕೆನಾ? ಸೊ ಇವಾಗ ಏನು ಮ್ಯಾಟ್ರು ಎಲ್ಲ ನಾನು ನಿಮ್ಗೆ ಹೇಳ್ತೀನಿ. ಫಸ್ಟ್ ಅಕ್ಕಿಗಳ್ನ ತೋರಿಸ್ತೀನಿ. ಎರಡು ಅಕ್ಕಿ ಇದೆ. ಸೊ ಅಕ್ಕಿ ಬಗ್ಗೆ ತೋರಿಸ್ತೀನಿ. ಅದ್ರಲ್ಲಿ ಒಂದಂತೂ ಒಂದು ಸ್ವಲ್ಪ ಸ್ಟೇಜ್ ಒಂಥರ ಕ್ರಿಟಿಕಲ್ ಆಗಿದೆ. ಸೊ ನಾನು ನಿಮಗೆ ಮೊನ್ನೆನೇ ಹೇಳಿದ್ದೆ, ಲೈಕ್ ಇವಾಗ ನಿಮ್ಮ ಮನೇಲಿ ಪೇರೆಂಟ್ಸ್ ಬಿಡ್ತಾ ಇದ್ದಾರೆ, ನಿಮ್ಮ ಕೈಲಿ ಸಾಕೋ ಕೆಪಾಸಿಟಿ ಇದೆ, ಸಾಕ್ಬೋದು, ಜಾಗ ಎಲ್ಲ ಇದೆ ಚೆನ್ನಾಗಿ, ನಮಗೆ ಸಾಕೊಂದಿರ ಅನ್ನೋರು ಸಾಕಿ ಪಾರಿವಾಳನ. ಫೋರ್ಸ್ಫುಲ್ ಮೇಲೆ ಯಾರು ಸಾಕಕ್ಕೆ ಹೋಗಬೇಡಿ ಅಂತ ನಾನು ನಿಮಗೆ ಮುಂಚೆನೇ ಹೇಳಿದ್ದೆ. ಸೊ ಅದೇ ರೀತಿ ಒಂದು ಹುಡುಗರು ಮಾಡಿದರು. ಸೊ ಅದನ್ನ ನಾನು ನಿಮ್ಗೆ ಇವತ್ತು ಹೇಳಕ್ಕೆ ಹೋಗ್ತಾ ಇರೋದು. ಅವ್ರು ಯಾವ ಥರ ಸಾಕಿದ್ರು, ಅಕ್ಕಿಗಳಿಗೆ ಏನಾಗೈತೆ ಅದೆಲ್ಲನೂ ನಾನು ನಿಮ್ಗೆ ಹೇಳ್ತೀನಿ ಈ ವಿಡಿಯೋದಲ್ಲಿ ಕಂಪ್ಲೀಟು. ವೀಡಿಯೋನ ಎಂಟು ಗಂಟೆ ನೋಡಿ. ಸೊ ನಿಮಗೂ ಯಾರಿಗಾನ ಈ ಥರ ಪ್ರಾಬ್ಲಮ್ ಇದ್ದರೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಓಕೆನಾ? ಸೊ ನಾನಿವಾಗ ಅಕ್ಕಿಗಳು ತೋರಿಸ್ತೀನಿ, ಅಕ್ಕಿಗಳು ಯಾವ ಕಂಡೀಷನ್ ಹೇಳುತ್ತೆ ಅದನ್ನೂ ತೋರಿಸ್ತೀನಿ. ಹಾಗೆ ಆ ಲವ್ ಬರ್ಡ್ಸ್ ಬಗ್ಗೆನೂ ಹೇಳ್ತೀನಿ ಅಂತ ಅಂದಿದ್ದೆ. ಸೊ ಇಲ್ಲೊಂದು ಕೇಜಲ್ಲಿ ನೋಡ್ಬೋದು ನೀವು, ಎರಡು ಬರ್ಡ್ಸ್ ಇದೆ. ಸೊ ಅದ್ರ ಬಗ್ಗೆನೂ ನಾನು ಲಾಸ್ಟಲ್ಲಿ ನಿಮ್ಗೆ ಹೇಳ್ತೀನಿ, ಓಕೆನಾ? ಸೊ ಫಸ್ಟು ಬನ್ನಿ, ಆ ಅಕ್ಕಿಗಳು ಯಾವ ಅಕ್ಕಿ ಆ ಹುಡುಗರು ತಂದ್ಕೊಟ್ರಲ್ವಾ, ಸೊ ಅಕ್ಕಿ ಯಾವ ಕಂಡೀಷನಲ್ಲಿದ್ದಾವೆಲ್ಲ ನಾನು ನಿಮಗೆ ಹೇಳ್ತೀನಿ. ಓಕೆ ಗೈಸ್, ಇದೇ ಅಕ್ಕಿ, ಈ ಅಕ್ಕಿ ಮತ್ತು ಇನ್ನೊಂದು ಚೀನಿ ಇಟ್ಕೊಂಡವ್ರೆ. ಸೊ ಇದು ಓಕೆ ಪರವಾಗಿಲ್ಲ, ಆದರೆ ರೆಕ್ಕೆಗಳೆಲ್ಲ ಡ್ಯಾಮೇಜ್ ಆಗೈತೆ. ಬಟ್ ಇದೇ ರೆಕ್ಕೆಯಲ್ಲಿ ಆರಿಸ್ತಾ ಇದ್ರು ಹುಡುಗರು, ಓಕೆನಾ? ಸೊ ಈ ರೆಕ್ಕೆ ಇದು ನೋಡಿ, ಈ ಅಕ್ಕಿ ಏನು ಪರವಾಗಿಲ್ಲ, ಬಟ್ ಯಾವ ಥರ ಇಟ್ಕೊಂಡಿದ್ರು ಅಂತ ನೋಡಿದ್ರೆ ಸ್ವಲ್ಪ ಬೇಜಾರಾಗುತ್ತೆ. ಅದು ಹೆಂಗೆ ಇಟ್ಕೊಂಡಿದ್ರು ಅಂತ ಹೇಳ್ತೀನಿ. ಅದಕ್ಕಿಂತ ಫಸ್ಟ್ ನಿಮಗೆ ಒಂದು ಚೀನಿ ತೋರಿಸ್ತೀನಿ ಬನ್ನಿ ಇಲ್ಲಿ. ಸೊ ಈ ಚೀನಿ ಏನು ನೋಡ್ತಾ ಇದ್ದೀರಾ ನೀವು, ಇದನ್ನ ಹುಡುಗರೇ ಇಟ್ಕೊಂಡಿದ್ದು. ಅವ್ರ ಹತ್ರ ತೊಗೊಂಡೆ ನಾನು, ಅಂದರೆ ಹೋಗಿ ತೊಗೊಬಂದ್ಬಿಟ್ರಪ್ಪ ನೀವು ಇಟ್ಕೊಂಬೇಡ್ರಿ ಅಂತಂದೆ ನೋಡಿ. ಸೊ ಇಲ್ಲೆಲ್ಲ ಏನು ಬ್ಲಡ್ ಮಾರ್ಕ್ಸ್ ಕಾಣಿಸ್ತಾ ಇದೆ. ಮತ್ತು ಇಲ್ಲಿ ನೋಡಿ ಎಲ್ಲ ಟ್ಯೂಬ್ಗಳು ಬರ್ತಾ ಇರೋದು. ಈ ಕಡೆ ಅಂತೂ ಕಂಪ್ಲೀಟಾಗಿ ರೆಕ್ಕೆನೇ ಇಲ್ಲ, ಫುಲ್ ಹೊಡೆದೋಗೈತೆ ಟ್ಯೂಬ್ಸ್ ಎಲ್ಲ. ಸೊ ಇಂಥದ್ರಲ್ಲೂ ಏನು ಮಾಡ್ತಾಯಿದ್ರು ಅಂದರೆ ಸ್ವಲ್ಪ ಈ ಥರ ಆರಿಸೋದು ಬಿಡೋದು ಆ ಥರ ಎಲ್ಲ ಮಾಡ್ತಾಯಿದ್ರು. ಸೊ ಅದರಿಂದ ಟ್ಯೂಬ್ ಹೊಡೆದೋಗೈತೆ. ಅದ್ರ ಜೊತೆ ಜೊತೆಗೆ ಅಕ್ಕಿಗೆ ಸೊ ಇಲ್ಲಿ ನೋಡ್ಬೋದು ನೀವು, ನೋಡಿ ತೋರಿಸ್ತೀನಿ ತುಂಬ. ಸೊ ಒಂದು ಲೇಯರ್ ಚರ್ಮನೇ ಇಲ್ಲ ಈ ಅಕ್ಕಿಗೆ ಪಾಪ. ಏನಾಗೈತೆ ಅಂದರೆ ಬೆಕ್ಕು ಅಟ್ಯಾಕ್ ಆಗೈತೆ, ಓಕೆನಾ? ಈ ಬೆಕ್ಕು ಅಟ್ಯಾಕ್ ಆಗಿರೋದು ಇದಿಷ್ಟು ಆಗಿರೋದಕ್ಕೂ ಆ ಹುಡುಗರು ಅಕ್ಕಿ ಇಟ್ಕೊಂಡಿರೋದಕ್ಕೂ ಈ ಅಕ್ಕಿಗೆ ಈ ಕಂಡೀಷನ್ ಇರೋದಕ್ಕೂ ಮೇನ್ ರೀಸನ್ ಏನು ಗೊತ್ತಾ? ಅವ್ರ ಹತ್ರ ಒಂದು ಲಾಫ್ಟ್ ಅನ್ನೋದಿಲ್ಲ, ಮತ್ತೆ ಒಂದು ಕರೆಕ್ಟಾಗಿ ಗೂಡು ಸೆಟಪ್ ಅನ್ನೋದೇ ಇಲ್ಲ ಅಂದ್ಕೊಳ್ಳಿ. ನಾನು ಕೇಳಿದಾಗ ಏನಂತ ಅಂದರು ಅಂದರೆ, ಅಣ್ಣ ಯಾರು ಸಾಕೊಳಕ್ ಬಿಡ್ತಾ ಇಲ್ಲ ಇಲ್ಲಿ, ಅದರಿಂದ ನಾವು ಈ ಥರ ಕದ್ದು ಮುಚ್ಚಿ ಸಾಕ್ತಾ ಇದ್ದೀರಾ ಅಂತ ಅಂತಂದ್ರು. ಸೊ ನಾನು ಮೊನ್ನೆನೂ ಹೇಳಿದಷ್ಟೇ ಇವಾಗ ಹೇಳೋದಷ್ಟೇ, ನಿಮ್ಮ ಕೈಲಿ ಸಾಕಕ್ಕೆ ಬಿಡ್ತಾ ಇದ್ದಾರೆ, ಸಪೋರ್ಟ್ ಕೊಡ್ತಾ ಇದ್ದಾರೆ ಸಾಕಿ, ಇಲ್ಲಾಂದ್ರೆ ಬೇಡ, ಸಾಕೋದು ಬೇಡ, ಓಕೆನಾ? ಯಾವಾಗ ಸಪೋರ್ಟ್ ಮಾಡ್ತಾರೆ ಅವಾಗ ಸಾಕಿ. ಆ ಹುಡುಗರು ಯಾವ್ದಾದ್ರು ಸಾಕ್ತಾ ಇದ್ದಾರೆ ತೋರಿಸ್ತೀನಿ ಬನ್ನಿ. ಈ ಕೇಜ್ ಏನು ಕಾಣಿಸ್ತೈತೆ, ಈ ಕೇಜಲ್ಲಿ ಒಂದು ಅಲ್ಲಿಗೆ ಪೀಸ್ ಇಟ್ಬಿಟ್ಟು ಎರಡು ಪಾರ್ಟಿಷನ್ ಮಾಡಿ ಎರಡು ಅಕ್ಕಿನ ಅಲ್ಲೇ ಬಿಡ್ತಾ ಇದ್ರು, ಓಕೆನಾ? ಇವಾಗ ಅಟ್ ಪ್ರೆಸೆಂಟು ನಿಮಗೆ ಬೆಂಗಳೂರಲ್ಲಿ ಇರೋ ಟೆಂಪ್ರೇಚರ್ಗೆ ಅಂದರೆ ಮೈನಸಲ್ಲಿ ನಡೀತೈತೆ ಬೆಳಗ್ಗೆ ಟೈಮು, ಅಂದರೆ ಓಡಾಡೋಕ್ಕೆ ಆಗಲ್ಲ. ನಾವು ಮನುಷ್ಯರಾಗ್ಬಿಟ್ಟು ನಮ್ಮ ಕೈಲೇ ಓಡಾಡೋಕ್ಕಾಗಲ್ಲ ಬಟ್ಟೆ ಹಾಕೊಂಡು. ಬಟ್ ಆ ಹಕ್ಕಿಗಳನ್ನ ಆ ಪ್ಲೇಸಲ್ಲಿ ಇಕ್ಕಿದ್ರು, ಅದ್ರ ಕಂಡೀಷನ್ ಹೆಂಗಿರ್ಬೇಡ ಸ್ವಲ್ಪ ಲೆಕ್ಕ ಹಾಕಿ. ಸೊ ಅದರಿಂದ ನಾನು ಅವ್ರ ಹತ್ರ ಇದ್ದಿದ್ದು ಎರಡು ಹಕ್ಕಿಗಳನ್ನೂ ಕೂಡ ಈಸ್ಕೊಂಡ್ಬಂದ್ಬಿಟ್ಟೆ. ಅದ್ರ ಜೊತೆಗೆ ಲವ್ ಬರ್ಡ್ಸ್ ಕೂಡ ಇಕ್ಕಿದ್ರು. ಲವ್ ಬರ್ಡ್ಸನ್ನು ಕೂಡ ಇಲ್ಲ ನಾ ಬಿಡಲ್ಲ ಸಾಕಕ್ಕೆ, ಲವ್ ಬರ್ಡ್ಸು ಬಿಡಲ್ಲ ಅಂತಂದ್ರು. ಸೊ ಅದರಿಂದ ಆ ಲವ್ ಬರ್ಡ್ಸು ಕೂಡ ಇಸ್ಕೊಂಡ್ಬಂದಿದ್ದೀನಿ. ಸೊ ಇಲ್ಲೇನು ಕಾಣಿಸ್ತೈತೆ ನಿಮ್ಗೆ, ಇಲ್ಲಿ ಬ್ಲೂ ಕಲರ್ದು ಒಂದು ಲವ್ ಬರ್ಡ್ಸ್ ಅನ್ಸುತ್ತೆ. ಇದು ಕೂಡ ಒಂದು ಸಿಂಗಲ್ ಇತ್ತು, ಇದನ್ನೂ ಕೂಡ ನಾನು ತೊಗೊಂಡೆ. ಮತ್ತು ಅಲ್ಲೇನು ಕಾಣಿಸ್ತೈತೆ ಅದ್ರ ಹೆಸರು ನನಗೆ ಗೊತ್ತಿದ್ರೆ ಕಮೆಂಟ್ ಹಾಕಿ, ಓಕೆನಾ ಗೈಸ್, ಮರಿಬೇಡಿ. ಈ ಅಕ್ಕಿ ಹೆಸರು ಗೊತ್ತಿದ್ರೆ ರಪ್ಪಂದ ಕಮೆಂಟ್ ಹಾಕಿ. ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಸರ್ಚ್ ಮಾಡಿದಾಗ ಅವತ್ತೇನೋ ಇತ್ತು, ಮರ್ತೋಗ್ಬಿಟ್ಟಿದ್ದೀನಿ. ಸೊ ಈ ಅಕ್ಕಿದ ಹೆಸರು ಕಮೆಂಟ್ ಹಾಕಿ ಯಾರಿಗಾನ ಗೊತ್ತಿದ್ರೆ. ಹಾಂ, ಇದ್ರ ಜೊತೆಗೆ ಇನ್ನೊಂದು ಕೂಡ ತರ್ತೀನಿ ಇವಾಗ, ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು 10-15 ನಿಮಿಷ ತರ್ತೀನಿ. ಇದಕ್ಕೆ ಸಪ್ರೇಟ್ ಕೇಜ್ ಮಾಡ್ತೀನಿ, ಅದಕ್ಕೆ ಸಪ್ರೇಟ್ ಕೇಜು. ಈ ಕೇಜ್ ಇಲ್ಲ ನಾನು ಸೈಡಲ್ಲಿ ಹಾಕ್ತೀನಿ. ಹಾಗೆ ಆ ಹುಡುಗರ ಹತ್ರನೇ ಇದ್ದಿದ್ದು ರಿಂಗ್ಗಳು, ಅದು ಕೂಡ ಎತ್ಕೊಂಡೆ. ಏನಿಲ್ಲ, ಇವಾಗ ಅವ್ರಿಗೂ ಅಕ್ಕಿ ಸಾಕು ಆಸೆ, ಏನೂ ಮಾಡೋಂಗಿಲ್ಲ. ಲೈಕ್ ಹೇಳ್ದೆ ನೋಡ್ರಪ್ಪ, ಸ್ಕೂಲು ಗೀಲು ಟ್ಯೂಷನ್ನು ಎಲ್ಲ ಮುಗ್ದಾದ್ಮೇಲೆ ಬೇಕಂದರೆ ಬನ್ನಿರಿ, ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿರಿ ಅಕ್ಕಿ ಜೊತೆ, ನಾನು ಇದ್ದಾಗ ಫೋನ್ ಮಾಡ್ತೀನಿ, ಇಲ್ಲ ನಾನು ಇದ್ದಾಗ ಬಂದು ನೋಡ್ಕೊಂಡು ಬನ್ನಿರಿ ಅಂತ ಹೇಳ್ದೆ. ಮತ್ತು ಇನ್ನೇನು ಮಾಡೋಕ್ಕಾಗಲ್ಲ, ಇಲ್ಲ ಅಂತಂದರೆ ಮತ್ತೆ ಅದೇ ಥರ ಕದ್ದು ಮುಚ್ಚಿ ಸಾಕೋದು ಮಾಡ್ತಾರೆ. ಸಾಕೋದು ಮಾಡೋದು ತಪ್ಪಲ್ಲ ಗೈಸ್, ನಾವು ಮಾಡೋ ತಪ್ಪಿಗೆ ಪಾಪ ಹಾಕಿ ಏನು ತಪ್ಪು ಮಾಡಿತ್ತು, ಆ ನೋವು ಅನುಭವಿಸ್ತೈತೆ. ಬೇರೆ ಯಾರ್ದೋ ಚೆನ್ನಾಗಿ ಸಾಕೋರ ಜೊತೆ ಸಿಕ್ಕಿದ್ರೆ ಚೆನ್ನಾಗಿರ್ತಾ ಇದ್ದಿಲ್ವಾ? ಸೊ ಅದನ್ನ ಸ್ವಲ್ಪ ಥಿಂಕ್ ಮಾಡ್ಬಿಟ್ಟು ನಾನು ಹುಡುಗರ ಹತ್ರ ಅಕ್ಕಿ ಇಸ್ಕೊಂಡಿದ್ದೀನಿ. ಸೊ ಇದಿಲ್ಲೇ ಇಟ್ಕೊಂಡಿರ್ತೀನಿ, ಅದಕ್ಕೆ ಮೆಡಿಸನ್ ಫುಲ್ ಆಗೋವರೆಗೂ ಎಲ್ಲೂ ಬಿಡಲ್ಲ. ಸೊ ಈ ಅಕ್ಕಿನೂ ಕೂಡ ಇಲ್ಲೇ ಇರುತ್ತೆ, ಜೊತೆಯಲ್ಲೇ ಇರುತ್ತೆ, ಏನು ಮಾಡೋಕ್ಕಿಲ್ಲ. ಲೈಕ್ ಇದಿಷ್ಟು ಇವತ್ತಿನ ವೀಡಿಯೋ. ನಾನು ನಿಮಗೆ ಮೊನ್ನೆ ವೀಡಿಯೋದಲ್ಲಿ ಹೇಳಿದೆ, ಒಂದು ವೀಡಿಯೋದು ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ. ಸೊ ಅದೇನು ಅಂತಂದರೆ, ನಮ್ಮ ಪಿಜನ್ ಕಮ್ಯುನಿಟಿಯಲ್ಲಿ ಆಲ್ಮೋಸ್ಟ್ ಯಾರೂ ಮಾಡಲ್ಲ, ಮಾಡೇ ಇಲ್ಲ ಅಂದ್ಕೊಳ್ಳಿ. ಅದು ಬಂದ್ಬಿಟ್ಟು ಏನು ಅಂತಂದರೆ, ಈ ವೀಕ್ ಮಾಡೋಕ್ಕಿದ್ದಿದ್ದು, ಇವತ್ತು ಲೈಕ್ ಸ್ಯಾಟರ್ಡೆ ಅಲ್ವಾ, ಸಂಡೇ ಮಾಡೋಕ್ಕಿದ್ದಿದ್ದು ಅದು ವೀಡಿಯೋ. ಏನು ಅಂತಂದರೆ 24 hours loft challenge, ಅಂದರೆ 24 ಅವರ್ಸ್ ಕೂಡ ಲಾಫ್ಟಲ್ಲೇ ಇರೋ ಚಾಲೆಂಜ್ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ರಿ. ಸೊ ಅದು ನೆಕ್ಸ್ಟ್ ವಾರಾಗೆ ಪೋಸ್ಟ್ಪೋನ್ ಆಗಿದೆ. ಯಾಕು ಅಂತಂದರೆ ನೋಡ್ಬೋದು ನೀವೆಲ್ಲ ಎಲೆಕ್ಟ್ರಿಸಿಟಿ ಇಲ್ಲ ಇಲ್ಲಿ, ಓಕೆನಾ? ಒಂದು ಲೈಟ್ ಬೇಕೇ ಬೇಕು, ಯಾಕಂದರೆ ಹೆವಿ ರಿಸ್ಕ್ ಆಗುತ್ತೆ ಲೈಟೆಲ್ಲ ಇಲ್ಲ ಅಂತಂದರೆ ದಾವಡಿಲಿ. ಸೊ ಕರೆಂಟೆಲ್ಲ ನೆಕ್ಸ್ಟ್ ವಾರ ಅಷ್ಟರಲ್ಲಿ ತರ್ಸೋಕ್ಕೆ ಆಲ್ಮೋಸ್ಟ್ ಟ್ರೈ ಮಾಡ್ತೀವಿ. ಸೊ ಅದೆಲ್ಲ ತರ್ಸಾದ್ಮೇಲೆ ಪಕ್ಕಾ 24 ಅವರ್ಸ್ ಚಾಲೆಂಜ್ ಮಾಡ್ತೀರಿ. ಸೊ ಆ ಚಾಲೆಂಜ್ಗೆ ನೀವು ಅಗ್ರಿ ಮಾಡಿದ್ರೆ, ಇಲ್ಲ ಚಾಲೆಂಜ್ ಮಾಡಲೇಬೇಕು ಅಂತ ಇದ್ದರೆ ನಮಗೆ ಈ ವಿಡಿಯೋದಲ್ಲಿ ಕಮೆಂಟ್ ಹಾಕಿ ಚಾಲೆಂಜ್ ಮಾಡಿ ಅಂದ್ಬಿಟ್ಟು, ಓಕೆನಾ? ಚಾಲೆಂಜ್ ಅಕ್ಸೆಪ್ಟೆಡ್ ಅಂತ ಹಾಕಿ ನೋಡೋಣ ಎಷ್ಟು ಜನ ಕಮೆಂಟ್ ಹಾಕ್ತೀರಾ ಅಂದ್ಬಿಟ್ಟು. ಅದ್ರ ಮೇಲೆ ನಾವು ಜಡ್ಜ್ ಮಾಡ್ಬಿಟ್ಟು ಮಾಡ್ತೀವಿ ವೀಡಿಯೋನ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೂ ಅಷ್ಟೇ, ನಿಮ್ಮ ಅಕ್ಕಪಕ್ಕ ಯಾರು ಚಿಕ್ಕ ಚಿಕ್ಕ ಹುಡುಗರು ಈ ಥರ ಸಾಕ್ತಾಯಿದ್ದಾರೆ, ಹಕ್ಕಿಗಳಿಗೆ ಈ ಥರ ತೊಂದರೆ ಆಗ್ತಾಯಿದೆ ಅಂದರೆ ದಯವಿಟ್ಟು ಹೋಗಿ ಹಕ್ಕಿಗಳು ತೊಗೊಂಡು ಸಾಕೋರು ಚೆನ್ನಾಗಿ ಸಾಕಿ ಅಂತ ಕೇಳ್ಕೊತೀನಿ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.